ಈ ರೆಸಿಪಿಯ ವಿಶೇಷತೆ ಏನಪ್ಪ ಅಂತಂದ್ರೆ, ನೀವು ಎಷ್ಟು ಬೇಕಾದಷ್ಟು ದೊಡ್ಡ ಚಕ್ಲಿ ಹಾಕೋಬೋದು, ಹೆಂಗೆ ಬೇಕಾದಂಗೆ ಹಾಕೋಬೋದು. ಆದ್ರೆ ಚಕ್ಲಿ ಸ್ವಲ್ಪ ಎಲ್ಲೂ ಕಟ್ಟಾಗೋದಿಲ್ಲ. ಮೊದಲ ಒಂದು ಕಾಟನ್ ಅರ್ಬಿ ತಗೋರಿ. ಕಾಟನ್ ಅರ್ಬಿ ಇಲ್ಲಾಂದ್ರೆ ಯಾವ್ದಾರ ಅರ್ಬಿ ತೊಗೊಂಡ್ರು ನಡೀತೈತಿ. ಒಟ್ನಾಗ ಅರ್ಬಿ ಕ್ಲೀನ್ ಇರಬೇಕು. ಇದ್ರಾಗ ಗೋಧಿ ಹಿಟ್ಟು ಹಾಕ್ರಿ. ಹಿಟ್ಟನ್ನ ಜರಡಿ ಮಾಡಿ ತಗೋರಿ. ನಾ ಇಲ್ಲಿ 2 ಕಪ್ಪಷ್ಟು ಗೋಧಿ ಹಿಟ್ಟು ತೊಗೊಂಡಿನಿ. ನಿಮಗೆ ಎಷ್ಟು ಬೇಕಂತೇಳಿ ನೋಡ್ಕೊಂಡು ತಗೋಬೋದು. ಈಗ ಇದನ್ನು ಗಂಟು ಕಟ್ಟಬೇಕು. ಭಾಳ ಟೈಟ್ ಗಂಟು ಕಟ್ಟಕ್ಕೆ ಹೋಗ್ಬ್ಯಾಡ್ರಿ, ಸ್ವಲ್ಪ ಲೂಸ್ ಇರಲಿ. ಒಂದು ಕುಕ್ಕರ್ ತಗೊಂಡು ಅದ್ರಾಗ ನೀರು ಹಾಕ್ರಿ. ಅದ್ರ ಮೇಲೆ ಒಂದು ಸ್ಟ್ಯಾಂಡ್ ಇಡ್ರಿ. ಆ ಸ್ಟ್ಯಾಂಡ್ ಮೇಲೆ ಒಂದು ಪಾತ್ರೆ ಒಳಗೆ ಈ ಗಂಟು ಇಟ್ಬಿಟ್ಟು ಹೈ ಫ್ಲೇಮ್ನಾಗ 2 ಸೀಟಿ ಹೊಡೆಸ್ರಿ. ಕುಕ್ಕರ್ ಸ್ವಲ್ಪ ತಣ್ಣಗಾದ್ಮೇಲೆ ಹಿಟ್ಟನ್ನ ತೆಗಿಬೇಕು. ಪೂರ ತಣ್ಣಗಾಗೋತನ ಬಿಡಬಾರ್ದು, ಇನ್ನು ಸ್ವಲ್ಪ ಬಿಸಿ ಇದ್ದಾಗನ ಹಿಟ್ಟನ್ನ ತೆಗಿಬೇಕು. ನೋಡ್ರಿ, ಹಿಟ್ಟು ಹೆಂಗೆ ಗಟ್ಟಿ ಕಲ್ಲುಗತ್ಲೆ ಆಗೈತಿ. ಈಗ ಇದನ್ನ ನಾವು ಕೈಲೇ ಮುರಿದು ಸರಿ ಮಾಡಕ್ಕೆ ಹೋದ್ರೆ ಇದು ಜಲ್ದಿ ಸರಿ ಆಗೋದಿಲ್ರಿ, ಭಾಳ ಗಟ್ಟಿ ಇರುತ್ತಲ್ಲ. ಅದಕ್ಕೆ ಏನ್ರೆ ಒಂದು ವಜನನ್ ಪಾತ್ರೆ ಇಲ್ಲ ಅಂತಂದ್ರೆ ಕಲ್ ತೊಗೊಂಡ್ಬಿಟ್ಟು ಹಿಂಗೆ ಅದ್ರ ಮೇಲೆ ಹಗುರ್ಕ ಜಜ್ಜಿದ್ರೆ ಇದು ಆರಾಮ್ಸೆ ಪುಡಿ ಆಗ್ತೈತಿ. ಯಾಕೆ ನಾವು ಹಿಟ್ಟನ್ನ ಕುಕ್ಕರ್ನಾಗ ಬೇಯಿಸಿ ಚಕ್ಲಿ ಮಾಡ್ಬೇಕಪ್ಪ ಅಂತಂದ್ರೆ, ಟ್ರೆಡಿಷ್ನಲಿ ಹೆಚ್ಚಾಗಿ ಚಕ್ಲಿನ ಅಕ್ಕಿ ಹಿಟ್ಲೇನ ಮಾಡ್ತಾರಲ್ರಿ, ಅವು ಭಾಳ ಪಳ್ಳ ಗರಿ ಗರಿ ಆಗ್ತಾವು. ಯಾಕಂದ್ರೆ ಅಕ್ಕಿ ಹಿಟ್ಟಿನಾಗ ಗ್ಲೂಟನ್ ಇರೋದಿಲ್ಲ, ಆದ್ರೆ ಗೋಧಿ ಹಿಟ್ಟಿನಾಗ ಗ್ಲೂಟನ್ ಇರುತ್ತೆ, ಜಿಗಿ ಭಾಳ ಇರುತ್ತೆ. ಅದಕ್ಕೆ ಚಕ್ಲಿ ಅಷ್ಟು ಪಳ್ಳಾಗೋದಿಲ್ಲ. ನಾವು ಹಿಂಗೆ ಗೋಧಿ ಹಿಟ್ಟನ್ನ ಬೇಯಿಸಿದಾಗ ಅದ್ರದ್ದು ಜಿಗಿ ಐತಲ್ರಿ, ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತೈತಿ. ಅವಾಗ ಹಿಟ್ಟು ಭಾಳ ಪಳ್ಳಾಗ್ತೈತಿ, ಚಕ್ಲಿ ಭಾಳ ಚಲೋ ಆಗ್ತಾವು. ಈಗ ಹಿಟ್ಟನ್ನ ಸಾಣಿಸ್ಕೋಬೇಕು. ಎಲ್ಲ ಹಿಟ್ಟನ್ನ ನೀವು ಸಾಣಿಸಿದ ಮೇಲೆ ಕೈಯಾಗ ಮುಟ್ಟು ನೋಡಿದ್ರೆ ನಿಮ್ಗೆ ಫೀಲ್ ಆಗ್ತೈತಿ, ಇದು ಸ್ವಲ್ಪ ಅಕ್ಕಿ ಹಿಟ್ಟಗತ್ಲೆ ರಫ್ ರಫ್ ಆಗಿರ್ತೈತಿ. ಈಗ ಇದ್ರಾಗ ರುಚಿಗೆ ತಕ್ಕಷ್ಟು ಉಪ್ಪು, 1 ಟೀ ಸ್ಪೂನಷ್ಟು ಖಾರ ಪುಡಿ, ಒಂದು 1/4 ಟೀ ಸ್ಪೂನಷ್ಟು ಇಂಗು, 1 ಟೀ ಸ್ಪೂನಷ್ಟು ಧನಿಯಾ ಪುಡಿ, 1 ಟೀ ಸ್ಪೂನಷ್ಟು ಜೀರಿಗೆ ಪುಡಿ, 1 ಟೀ ಸ್ಪೂನಷ್ಟು ಎಳ್ಳು ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಅಜ್ವಾಯಿನ್ ಅಥವಾ ಓಂಕಾಳನ್ನ ಅಂಗೈಯಾಗ ಚಲೋದಂಗೆ ತಿಕ್ಕಿ ಹಾಕಬೇಕು. ಈಗ ಒಂದು 2 ಸ್ಪೂನಷ್ಟು ಎಣ್ಣೆನ ಚಲೋದಂಗೆ ಬಿಸಿ ಮಾಡಿ ಹಾಕಕತ್ತೀನಿ ರೀ. ಈಗ ಇದ್ರಾಗ ಸ್ವಲ್ಪ ಸ್ವಲ್ಪ ನೀರು ಹಾಕುವಂತ ಮೀಡಿಯಂ ಸಾಫ್ಟ್ ಹಿಟ್ಟನ್ನ ಕಲಿಸ್ಬೇಕು. ಒಂದು ಸಣ್ಣ ಪ್ಲೇಟ್ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿರಿ. ಇದ್ರ ಮೇಲೆ ಈಗ ಸಾವಕಾಶ ಚಕ್ಲಿ ಹಾಕಬೇಕು. ನಿಮ್ಗೆ ಎಷ್ಟು ದೊಡ್ಡ ಚಕ್ಲಿ ಬೇಕಂತೇಳಿ ನೋಡ್ಕೊಂಡು ಹಾಕ್ರಿ. ಈಗ ಚಕ್ಲಿ ಪ್ಲೇಟ್ನ ಹಿಂಗೆ ಕೈಯಾಗ ಬಗ್ಗಿಸ್ಕೋರಿ. ಚಕ್ಲಿನ ಕೈಯಾಗ ತಗೊಂಡು ಸೈಡಿಂದ ಹಿಂಗೆ ಸಾವಕಾಶ ಎಣ್ಣೆಗೆ ಬಿಡಬೇಕು. ಚಕ್ಲಿನ ಎಣ್ಣೆಗೆ ಹಾಕಿದ್ಮೇಲೆ ಸ್ವಲ್ಪ ಹೊತ್ತು ಅವನ್ನ ಮುಟ್ಟಬಾರ್ದು. ಎರಡು ಸೈಡ್ ಚಕ್ಲಿ ಗರಿ ಗರಿ ಆಗೋತನ ಅವನ್ನ ಹೊಳ್ಳೆ ಮಳ್ಳೆ ಟರ್ನ್ ಮಾಡಿ ಹಾಕೋಂತ ಫ್ರೈ ಮಾಡಬೇಕು. ಒಂದು 3ರಿಂದ 4 ನಿಮಿಷ ತನಕ ಚಲೋ ತಂಗೆ ಫ್ರೈ ಮಾಡಿದ್ಮೇಲೆ ಈಗ ನೋಡ್ರಿ, ಮಸ್ತ್ ಬಿಸಿ ಬಿಸಿ ಗರಿ ಗರಿ ಚಕ್ಲಿ ರೆಡಿ.